ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಒಂದು ಪಾಠದಲ್ಲಿ ಬರ್ತಕ್ಕಂಥ ಮುಖ್ಯ ಪ್ರಶ್ನೆಗಳನ್ನು, ಪಾಸಿಂಗ್ ಪ್ಯಾಕೇಜನ್ನು ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ನಾವು ತಿಳಿದುಕೊಳ್ಳೋಣ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಮೊದಲನೇ ಒಂದು ಪ್ರಶ್ನೆ, ವಿವಿಧ ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನಗಳನ್ನು ಅರ್ಥೈಸಿ ಅವುಗಳಿಗೆ ಉದಾಹರಣೆ ಕೊಡಿ. ಅದಕ್ಕೇನದ ಅಂತಂದ್ರೆ ವಿವಿಧ ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನಗಳು ಅಂದ್ರೆ ವಿದಳನ, ದ್ವಿವಿದಳನ, ಬಹುವಿದಳನ, ತುಂಡರಿಕೆ, ಪುನರುತ್ಪಾದನೆ, ಮೊಗ್ಗುವಿಕೆ, ಕಾಯಜ ಸಂತಾನೋತ್ಪತ್ತಿ ಮತ್ತು ಬೀಜಕಗಳ ಉತ್ಪಾದನೆ. ಅದರಲ್ಲಿ ಮೊದಲನೇದು ಏನದ ಅಂತಾರೆ ವಿದಳನ. ಈ ಒಂದು ವಿದಳನದ ಬಗ್ಗೆ ಏನದ ಅಂತಾರೆ ನಾವು ನೋಡೋದಾದರೆ ಜೀವಕೋಶದ ವಿಭಜನೆಯಿಂದ ನಡೆಯುವ ಸಂತಾನೋತ್ಪತ್ತಿಯನ್ನು ಅದಕ್ಕೆ ನಾವು ವಿದಳನ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ದ್ವಿವಿದಳನ ಅಂತಾರೆ ಒಂದು ಜೀವಕೋಶವು ವಿಭಜಿಸಿ ಅದು ಎರಡು ಮರಿ ಜೀವಕೋಶಗಳನ್ನು ಉಂಟು ಮಾಡುವ ಕ್ರಿಯೆಗೆ ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ದ್ವಿವಿದಳನ ಅಂತ ಹೇಳಿ ಕರಿತೀವಿ. ಅಂದ್ರೆ ಒಂದಿರ್ತಕ್ಕಂಥ ಜೀವಕೋಶ ಅದು ವಿಭಜನೆಯಾಗಿ ಏನದ ಅಂತಾರೆ ಎರಡಾಗ್ತದೆ, ಅದಕ್ಕೆ ಏನದ ಅಂತಾರೆ ನಾವು ದ್ವಿವಿದಳನ ಅಂತ ಹೇಳಿ ಕರಿತೀವಿ. ಅದಕ್ಕೆ ಏನದ ಅಂತಾರೆ ಉದಾಹರಣೆ ಅಮೀಬಾ ಮತ್ತು ಲಿಸ್ಮೇನಿಯಾ. ಮತ್ತು ಇದು ಏನದ ಅಂತಾರೆ ಲಿಸ್ಮೇನಿಯಾ ಏನದ ಅಂತಾರೆ ಕಾಲಾಜ ರೋಗವನ್ನು ಉಂಟು ಮಾಡ್ತಕ್ಕಂಥ ಒಂದು ಏಕಕೋಶೀಯ ಜೀವಿ. ನೆಕ್ಸ್ಟ್ ಏನದ ಅಂತಾರೆ ಬಹುವಿದಳನ. ಈ ಒಂದು ಬಹುವಿದಳನ ಒಂದು ಜೀವಕೋಶವು ವಿಭಜಿಸಿ ಒಂದೇ ಬಾರಿಗೆ ಅನೇಕ ಮರಿ ಜೀವಕೋಶಗಳನ್ನು, ಒಂದೇ ಜೀವಕೋಶ ಅದು ವಿಭಜಿಸಿ ಅನೇಕ ಬ ಅನೇಕ ಮರಿ ಜೀವಕೋಶಗಳನ್ನು ಉಂಟು ಮಾಡುತ್ತದೆ. ಅದಕ್ಕೆ ನಾವೇನು ಕರಿತೀವಿ ಅಂತಂದ್ರೆ ಅದಕ್ಕೆ ಬಹುವಿದಳನ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಏನದ ಅಂತಂದ್ರೆ ಪ್ಲಾಸ್ಮೋಡಿಯಂ, ಇದು ಮಲೇರಿಯಾ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಪರೋಪಜೀವಿ. ಅದು ಯಾವುದು? ಪ್ಲಾಸ್ಮೋಡಿಯಂ. ಇದು ಏನದ ಅಂತಾರೆ ಬಹುವಿದಳನದ ಮೂಲಕ ಅನೇಕ ಮರಿಜೀವಿಗಳಿಗೆ ಏನದ ಅಂತಾರೆ ಸಂತಾನೋತ್ಪತ್ತಿಯನ್ನು ನಡೆಸ್ತದೆ. ಅನೇಕ ಜೀವಿಗಳನ್ನು ಅದು ಹೊಸ ಜೀವಿಗಳನ್ನು ಉಂಟು ಮಾಡ್ತದೆ. ಅದಕ್ಕೆ ಏನದ ಅಂತಾರೆ ಬಹುವಿದಳನಕ್ಕೆ ಉದಾಹರಣೆ ಅದು ಪ್ಲಾಸ್ಮೋಡಿಯಂ. ನೆಕ್ಸ್ಟ್ ಏನದ ಅಂತಾರೆ ತುಂಡರಿಕೆ. ಜೀವಿಯ ದೇಹ ಬೆಳವಣಿಗೆ ಹೊಂದಿದ ನಂತರ ಸಣ್ಣ ತುಂಡುಗಳಾಗಿ ವಿಭಜನೆ ಹೊಂದಿ ಪ್ರತಿ ತುಂಡು ಹೊಸ ಜೀವಿಯಾಗಿ ಬೆಳೆಯುತ್ತದೆ. ಅಂದ್ರೆ ಜೀವಿಯ ದೇಹವು ಬೆಳವಣಿಗೆ ಹೊಂದಿದ ನಂತರ ಸಣ್ಣ ತುಂಡುಗಳಾಗಿ ಏನದ ಅಂತಾರೆ ವಿಭಜನೆ ಹೊಂದ್ತದ. ಆ ವಿಭಜನೆ ಹೊಂದಿರತಕ್ಕಂಥ ಪ್ರತಿಯೊಂದು ತುಂಡು ಅದು ಹೊಸ ಜೀವಿಯಾಗಿ ಏನದ ಅಂತಾರೆ ಬೆಳೆಯುತ್ತದೆ. ಅದಕ್ಕೆ ಉದಾಹರಣೆ ಅಂತಾರೆ ಸ್ಪೈರೋಗೈರಾ.
ನೆಕ್ಸ್ಟ್ ಏನದ ಅಂತಾರೆ ಪುನರುತ್ಪಾದನೆ. ವಿಭೇದೀಕರಿಸಿದ ಜೀವಿಯ ದೇಹವು ಅಂದ್ರೆ ಸಂಪೂರ್ಣವಾಗಿ ಬೆಳೆದಿರ್ತಕ್ಕಂಥ ಜೀವಿಯ ದೇಹವು ಚೂರಾಗಿ ತುಂಡಾದಾಗ ಪ್ರತಿ ಚೂರು ಅದೇನದ ಅಂತಾರೆ ಹೊಸ ಜೀವಿಯಾಗಿ ಏನದ ಅಂತಾರೆ ಬೆಳೆಯುತ್ತದೆ. ಇದಕ್ಕೆ ನಾವೇನು ಕರಿತೀವಿ ಅಂತಾರೆ ಪುನರುತ್ಪಾದನೆ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಇದಕ್ಕೆ ಏನದ ಅಂತಾರೆ ಉದಾಹರಣೆ ಅಂತಾರೆ ಹೈಡ್ರಾ ಮತ್ತು ಪ್ಲೇನೇರಿಯಾ. ನೆಕ್ಸ್ಟ್ ಏನದ ಅಂತಾರೆ ಮೊಗ್ಗುವಿಕೆ. ಈ ಮೊಗ್ಗುವಿಕೆಗೆ ಏನದ ಅಂತಾರೆ ಎಂದರೇನು ಅಂತಂದ್ರೆ ಜೀವಿ ದೇಹದ ಮೇಲೆ ಒಂದು ಮೊಗ್ಗು ಉಂಟಾಗುತ್ತದೆ. ಅಂದ್ರೆ ಜೀವಿಯ ದೇಹದ ಮೇಲೆ ಒಂದು ಮೊಗ್ಗು ಏನದ ಅಂತಾರೆ ಬಾಹ್ಯ ವೃದ್ಧಿಯಾಗುತ್ತದೆ. ಈ ಮೊಗ್ಗು ಪೂರ್ಣ ಬೆಳೆದ ನಂತರ ಅದು ಮಾತೃ ದೇಹದಿಂದ ಏನದ ಅಂತಾರೆ ಬೇರ್ಪಟ್ಟು ಹೊಸ ಜೀವಿಯಾಗಿ ಏನದ ಅಂತಾರೆ ಬೆಳೆಯುತ್ತದೆ. ಅಂದ್ರೆ ಒಂದು ಜೀವಿಯ ದೇಹದ ಮೇಲೆ ಮೊಗ್ಗಿನ ಬೆಳವಣಿಗೆ ಆಗ್ತದೆ. ಆ ಒಂದು ಮೊಗ್ಗು ಸಂಪೂರ್ಣವಾಗಿ ಬೆಳೆದ ನಂತರ ಮಾತೃ ದೇಹದಿಂದ ಬೇರ್ಪಟ್ಟು ಹೊಸ ಜೀವಿಯಾಗಿ ಏನದ ಅಂತಾರೆ ಬೆಳೆಯುತ್ತದೆ. ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ಅದಕ್ಕೆ ಮೊಗ್ಗುವಿಕೆ ಅಂತ ಹೇಳಿ ಕರಿತೀವಿ. ಇದಕ್ಕೆ ಉದಾಹರಣೆ ಅಂತಾರೆ ಹೈಡ್ರಾ. ನೆಕ್ಸ್ಟ್ ಏನದ ಅಂತಾರೆ ಕಾಯಜ ಸಂತಾನೋತ್ಪತ್ತಿ. ಸೂಕ್ತ ಪರಿಸ್ಥಿತಿಗಳಲ್ಲಿ ಸಸ್ಯಗಳ ಬೇರು, ಕಾಂಡ ಮತ್ತು ಎಲೆಗಳಂತಹ ಭಾಗಗಳು ಹೊಸ ಸಸ್ಯಗಳಾಗಿ ಬೆಳೆಯುತ್ತವೆ. ಇದನ್ನು ಕಾಯಜ ಸಂತಾನೋತ್ಪತ್ತಿ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಅಂದ್ರೆ ಸೂಕ್ತ ಪರಿಸ್ಥಿತಿಗಳಲ್ಲಿ ಆ ಸಸ್ಯದ ಬೇರಿರ್ಬೋದು, ಕಾಂಡ ಇರ್ಬೋದು, ಎಲೆ ಇರ್ಬೋದು, ಅದೇನದ ಅಂತಾರೆ ಹೊಸ ಸಸ್ಯಗಳಾಗಿ ಬೆಳೀತದೆ. ಅದಕ್ಕೆ ನಾವೇನದ ಅಂತಾರೆ ಕಾಯಜ ಸಂತಾನೋತ್ಪತ್ತಿ ಅಂತ ಹೇಳಿ ಕರಿತೀವಿ. ಅಂದ್ರೆ ಗುಲಾಬಿ ಗಿಡದ ಒಂದು ಕಾಂಡವನ್ನು ಕಟ್ ಮಾಡಿ ನಾವು ಮತ್ತೊಂದು ತಲೆ ಏನದ ಅಂತ ಒಯ್ದನ್ನು ಹಚ್ಚಿದಾಗ ಅವಾಗ ಮತ್ತೊಂದು ಏನದ ಅಂತಾರೆ ಗುಲಾಬಿ ಸಸ್ಯದ ಬೆಳವಣಿಗೆ ಆಗ್ತದೆ. ಅದಕ್ಕೆ ನಾವೇನದ ಅಂತಾರೆ ಕಾಯಜ ಸಂತಾನೋತ್ಪತ್ತಿ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಉದಾಹರಣೆಗೆ ಏನದ ಅಂತಾರೆ ಬಾಳೆ, ಕಿತ್ತಾಳೆ, ಗುಲಾಬಿ ಮತ್ತು ಮಲ್ಲಿಗೆ. ನೆಕ್ಸ್ಟ್ ಬೀಜಕಗಳ ಉತ್ಪಾದನೆ. ಬೀಜಕಗಳ ಉತ್ಪಾದನೆ ನಡೆಯುವ ಸಂತಾನೋತ್ಪತ್ತಿ ಬೀಜಕಗಳ ಉತ್ಪಾದನೆ ಎನ್ನುವರು. ಅಂದ್ರೆ ಬೀಜಕಗಳ ಮೂಲಕ ಅಂದ್ರೆ ಬೀಜಕಗಳ ಮೂಲಕ ನಡೆಯುವ ಸಂತಾನೋತ್ಪತ್ತಿಯನ್ನು ಅದಕ್ಕೆ ಬೀಜಕಗಳ ಉತ್ಪಾದನೆ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಏನದ ಅಂತಾರೆ ರೈಜೋಪಸ್. ಪರಾಗಸ್ಪರ್ಶ ಎಂದರೇನು? ಪರಾಗಸ್ಪರ್ಶದ ವಿಧಗಳನ್ನು ತಿಳಿಸಿ. ಪರಾಗಸ್ಪರ್ಶ ಅಂತಂದ್ರೆ ಪರಾಗರೇಣು ಶಲಾಕಾಗ್ರವನ್ನು ಪ್ರವೇಶಿಸುವುದನ್ನು ಪರಾಗಸ್ಪರ್ಶ ಎನ್ನುವರು. ಅಂದ್ರೆ ಒಂದು ಬಲಿತ ಹೂವಿನ ಪರಾಗರೇಣುಗಳು ಅದೇ ಹೂವಿನ ಅಥವಾ ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆಯಾಗುವುದನ್ನು ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ಪರಾಗಸ್ಪರ್ಶ ಅಂತ ಹೇಳಿ ಕರಿತೀವಿ. ಈ ಪರಾಗಸ್ಪರ್ಶದಲ್ಲಿ ಏನದ ಅಂತಾರೆ ಎರಡು ವಿಧಗಳು, ಒಂದು ಸ್ವಕೀಯ ಪರಾಗಸ್ಪರ್ಶ, ಮತ್ತೊಂದು ಪರಕೀಯ ಪರಾಗಸ್ಪರ್ಶ.
ಸ್ವಕೀಯ ಪರಾಗಸ್ಪರ್ಶ ಅಂತಂದ್ರೆ ಒಂದು ಹೂವಿನ ಪರಾಗವು ಅದೇ ಹೂವಿನ ಶಲಾಕಾಗ್ರವನ್ನು ಪ್ರವೇಶಿಸಿದರೆ ಅದಕ್ಕೆ ನಾವೇನು ಕರಿತೀವಿ ಅಂತಂದ್ರೆ ಸ್ವಕೀಯ ಪರಾಗಸ್ಪರ್ಶ ಅಂತ ಹೇಳಿ ಕರಿತೀವಿ. ಅಂದ್ರೆ ಒಂದು ಹೂವಿನಲ್ಲಿರ್ತಕ್ಕಂಥ ಪರಾಗರೇಣು ಅದೇ ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆ ಆದರೆ ಅದಕ್ಕೆ ನಾವೇನದ ಅಂತಾರೆ ಸ್ವಕೀಯ ಪರಾಗಸ್ಪರ್ಶ ಅಂತ ಹೇಳಿ ಕರಿತೀವಿ. ಪರಕೀಯ ಪರಾಗಸ್ಪರ್ಶ ಅಂತಂದ್ರೆ ಒಂದು ಹೂವಿನ ಪರಾಗವು ಮತ್ತೊಂದು ಹೂವಿನ ಶಲಾಕಾಗ್ರವನ್ನು ಪ್ರವೇಶಿಸಿದರೆ, ಅಂದ್ರೆ ಒಂದು ಹೂವಿನಲ್ಲಿರುವ ಪರಾಗರೇಣು ಅದು ಮತ್ತೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆಯಾದರೆ ಅದಕ್ಕೆ ನಾವೇನು ಕರಿತೀವಿ ಅಂತಂದ್ರೆ ಪರಕೀಯ ಪರಾಗಸ್ಪರ್ಶ ಅಂತ ಹೇಳಿ ಕರಿತೀವಿ. ಈ ಒಂದು ಪರಾಗಸ್ಪರ್ಶವನ್ನು ನಡೀತಕ್ಕಂಥ ಮಾಧ್ಯಮಗಳು ಅಂತಾರೆ ಗಾಳಿ, ನೀರು, ಮತ್ತೇನದ ಅಂತಾರೆ ಪ್ರಾಣಿಗಳು ಮತ್ತು ಪಕ್ಷಿಗಳು. ಇವುಗಳ ಮೂಲಕ ಏನದ ಅಂತಾರೆ ಪರಾಗಸ್ಪರ್ಶ ಏನದ ಅಂತಾರೆ ಕ್ರಿಯೆ ನಡೆಯುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ನಿಷೇಚನ ಎಂದರೇನು? ನಿಷೇಚನ ನಂತರ ಹೂವಿನಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಬರೆಯಿರಿ. ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗಗೊಳ್ಳುವ ಪ್ರಕ್ರಿಯೆಯನ್ನು ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ನಿಷೇಚನ ಎನ್ನುವರು. ಅಂದ್ರೆ ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಜನೆ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ, ಅದಕ್ಕೆ ನಿಷೇಚನ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ನಿಷೇಚನದ ನಂತರ ಅಂಡಾಣುವಿನ ಒಳಗೆ ಯುಗ್ಮಜವು ಹಲವು ಬಾರಿ ವಿಭಜನೆ ಹೊಂದಿ ಭ್ರೂಣವನ್ನು ಉಂಟು ಮಾಡುತ್ತದೆ. ಅಂಡವು ಒಂದು ಪದರವನ್ನು ಬೆಳೆದು ಬೀಜವಾಗುತ್ತದೆ. ಅಂಡಾಶಯವು ವೇಗವಾಗಿ ಬೆಳೆದು ಹಣ್ಣಾಗುತ್ತದೆ. ಪುಷ್ಪದಳ, ಪುಷ್ಪಪತ್ರ, ಕೇಸರ, ಶಲಾಕಾಗ್ರ ಮತ್ತು ಶಲಾಕಾನಳಿಕೆಗಳು ಉದುರಿ ಹೋಗುತ್ತವೆ. ಇಷ್ಟೇನದ ಅಂತರ ಬದಲಾವಣೆಗಳನ್ನು ಹೊಂದಿರತಕ್ಕಂಥದ್ದು. ಪ್ರೌಢಾವಸ್ಥೆಯಲ್ಲಿ ಹುಡುಗ ಮತ್ತು ಹುಡುಗಿಯರಲ್ಲಿ ಕಂಡುಬರುವ ಸಾಮಾನ್ಯ ಬದಲಾವಣೆಗಳು ಯಾವುವು? ಹುಡುಗರಲ್ಲಿ ಆಗ್ತಕ್ಕಂಥ ಮತ್ತು ಹುಡುಗಿಯರಲ್ಲಿ ಆಗ್ತಕ್ಕಂಥ ಸಾಮಾನ್ಯ ಬದಲಾವಣೆಗಳು. ಕುಂಕುಳ ಮತ್ತು ಜನನಾಂಗಗಳಂತಹ ಭಾಗಗಳಲ್ಲಿ ಕೂದಲು ಬೆಳೆಯುವುದು ಮತ್ತು ಅವು ಗಾಢ ಬಣ್ಣಕ್ಕೆ ತಿರುಗುವುದು. ಮುಖ, ಕೈ ಮತ್ತು ಕೈಕಾಲುಗಳ ಮೇಲೆ ತೆಳುವಾಗಿ ಕೂದಲು ಬೆಳೆಯುವುದು. ಚರ್ಮ ಮೇಲೆ ಎಣ್ಣೆಯ ಅಂಶ ಕಾಣುವುದು. ಮುಖದ ಮೇಲೆ ಮೊಡವೆಗಳು ಮೂಡುವುದು. ಇತರರ ದೇಹದ ಕುರಿತು ಹೊಸ ಪ್ರಜ್ಞೆ ಮತ್ತು ಜಾಗೃತಿ ಮೂಡುವುದು. ನೆಕ್ಸ್ಟ್ ಪ್ರಶ್ನೆ, ಪ್ರೌಢಾವಸ್ಥೆಯಲ್ಲಿ ಹುಡುಗರಲ್ಲಿ ಕಂಡುಬರುವ ಬದಲಾವಣೆಗಳು ಯಾವುವು? ಪ್ರೌಢಾವಸ್ಥೆಯಲ್ಲಿ ಹುಡುಗರಲ್ಲಿ ಕಂಡುಬರ್ತಕ್ಕಂಥ ಬದಲಾವಣೆಗಳು ಅವು ಯಾವುವು ಅಂತಂದ್ರೆ ಮುಖದ ಮೇಲೆ ಹೊಸದಾಗಿ ಕೂದಲುಗಳು ಕಾಣಿಸಿಕೊಳ್ಳುವುದು, ಧ್ವನಿ ಒಡೆಯುವುದು, ಹಗಲುಗಣಸಿನಲ್ಲಿ ಅಥವಾ ರಾತ್ರಿ ವೇಳೆ ಶಿಶ್ನವು ದೊಡ್ಡದಾಗುವುದು ಮತ್ತು ನಿಮಿರುವುದು. ಪ್ರೌಢಾವಸ್ಥೆಯಲ್ಲಿ ನೆಕ್ಸ್ಟ್ ಕ್ವಶನು, ಪ್ರೌಢಾವಸ್ಥೆಯಲ್ಲಿ ಹುಡುಗಿಯರಲ್ಲಿ ಮಾತ್ರ ಕಂಡುಬರುವ ಬದಲಾವಣೆಗಳು ಯಾವುವು?
ಹುಡುಗಿಯರಲ್ಲಿ ಸ್ತನಗಳ ಗಾತ್ರ ದೊಡ್ಡದಾಗುವುದು ಮತ್ತು ಸ್ತನ ಗಾತ್ರದ ತೊಟ್ಟು ದಟ್ಟವಾದ ಬಣ್ಣ ಹೊಂದುವುದು ಮತ್ತು ಋತುಚಕ್ರ ಪ್ರಾರಂಭವಾಗುವುದು. ನೆಕ್ಸ್ಟ್ ಕ್ವಶನು, ಅಂಡವು ಫಲಿತಗೊಂಡ ನಂತರ ಉಂಟಾಗುವ ಬದಲಾವಣೆಗಳು ತಿಳಿಸಿ. ನಿಷೇಚನಗೊಂಡ ಅಂಡವು ವಿಭಜನೆ ವಿಭಜಿಸಿ ಭ್ರೂಣಾಂಕುರವನ್ನು ಉಂಟು ಮಾಡುತ್ತದೆ. ಭ್ರೂಣಾಂಕುರವು ಗರ್ಭಕೋಶದ ಒಳಸ್ತರಿಗೆ ಅಂಟಿಕೊಳ್ಳುತ್ತದೆ ಮತ್ತು ಬೆಳವಣಿಗೆ ಮುಂದುವರಿಸಿ ಅಂಗಗಳನ್ನು ಬೆಳೆಸಿಕೊಂಡು ಭ್ರೂಣವಾಗುತ್ತದೆ, ಪ್ಲಾಸೆಂಟಾ ರೂಪುಗೊಳ್ಳುವುದು. ನೆಕ್ಸ್ಟ್ ಏನದ ಅಂತಾರೆ ಪ್ರಶ್ನೆ, ಅಂಡವು ಫಲಿತಗೊಳ್ಳದಿದ್ದರೆ ಏನಾಗುತ್ತದೆ ಅಥವಾ ಋತುಚಕ್ರ ಎಂದರೇನು? ಅಂಡವು ಫಲಿತಗೊಳ್ಳದಿದ್ದರೆ ಅದು ಒಂದು ದಿನದವರೆಗೆ ಮಾತ್ರ ಜೀವಂತವಾಗಿರುತ್ತದೆ. ನಂತರ ಗರ್ಭಕೋಶದ ಒಳಸ್ತರಿಯು ಬಿರುಕು ಬಿಟ್ಟು ರಕ್ತ ಮತ್ತು ಲೋಳೆ ರೂಪದಲ್ಲಿ ಯೋನಿಯಿಂದ ಹೊರಬರುತ್ತದೆ. ಇದನ್ನು ಋತುಚಕ್ರ ಎನ್ನುವರು. ಇದು ತಿಂಗಳಿಗೆ ಒಮ್ಮೆ ನಡೆಯುತ್ತದೆ ಮತ್ತು ಅದು ಎರಡರಿಂದ ಎಂಟು ದಿನಗಳವರೆಗೆ ಇರುತ್ತದೆ. ಲೈಂಗಿಕ ಸಂಪರ್ಕದಿಂದ ಹರಡುವ ರೋಗಗಳು ಯಾವುವು? ಅದೇನದ ಅಂತಾರೆ ಬ್ಯಾಕ್ಟೀರಿಯಾಗಳ ಮೂಲಕ ಹರಡ್ತಕ್ಕಂಥ ರೋಗಗಳು ಅಂತಾರೆ ಗೊನೋರಿಯಾ ಮತ್ತು ಸಿಫಿಲಿಸು. ವೈರಸ್ದಿಂದ ಹರಡ್ತಕ್ಕಂಥ ರೋಗಗಳು ಅಂತಂದ್ರೆ ಪ್ರಜನಾಂಗದ ಮೇಲಿನ ಗುಳ್ಳೆಗಳು ಮತ್ತು ಎಚ್ ಐ ವಿ ಏಡ್ಸ್. ಗರ್ಭಧಾರಣೆಯನ್ನು ತಡೆಗಟ್ಟುವ ವಿಧಾನಗಳು ಯಾವುವು? ಈ ಗರ್ಭಧಾರಣೆಯನ್ನು ತಡೆಗಟ್ಟುವ ವಿಧಾನಗಳು ಅಂತಾರೆ ವೀರ್ಯಾಣು ಅಂಡಾಣುವನ್ನು ತಲುಪದಂತೆ ಯಾಂತ್ರಿಕ ತಡೆಯನ್ನು ಉಂಟು ಮಾಡುವುದು, ಶಿಶ್ನದ ಮೇಲೆ ಕಾಂಡೋಮನ್ನು ಧರಿಸುವುದು ಅಥವಾ ಯೋನಿ ಒಳಗೆ ಚೀಲವನ್ನು ಅಳವಡಿಸಿಕೊಳ್ಳುವುದು, ಹಾರ್ಮೋನ್ಗಳ ಸಮತೋಲನ ಬದಲಾಯಿಸುವುದು ಅದು ಮಾತ್ರೆಗಳ ಮೂಲಕ, ವಂಕಿ ಅಥವಾ ಕಾಪರ್ ಟೀಯನ್ನು ಗರ್ಭಕೋಶದೊಳಗೆ ಅಳವಡಿಸುವುದು ಅಥವಾ ಬೇಡವಾದ ಗರ್ಭವನ್ನು ತೆಗೆದು ಹಾಕುವುದು ಅದು ಶಸ್ತ್ರಚಿಕಿತ್ಸೆಯ ಮೂಲಕ. ನೆಕ್ಸ್ಟ್ ಏನದ ಅಂತಂದ್ರೆ ಗರ್ಭಧಾರಣೆಯನ್ನು ತಡೆಯಲು ಮಾತ್ರೆ ತೆಗೆದುಕೊಳ್ಳುವುದು ಅಥವಾ ವಂಕಿ ಹಾಗೂ ಕಾಪರ್ ಟೀಗಿಂತ ನಿರೋಧಕ ಧರಿಸುವುದು ಉತ್ತಮ ವಿಧಾನವಾಗಿದೆ. ಏಕೆ? ಏಕೆಂದರೆ ಮಾತ್ರೆ ತೆಗೆದುಕೊಳ್ಳುವುದು ವಿಧಾನದಲ್ಲಿ ಹಾರ್ಮೋನ್ಗಳ ಸಮತೋಲನ ಬದಲಾಯಿಸುವುದರಿಂದ ಅಡ್ಡ ಪರಿಣಾಮ ಉಂಟಾಗುತ್ತದೆ. ವಂಕಿ ಮತ್ತು ಕಾಪರ್ ಟಿ ವಿಧಾನವು ಗರ್ಭಕೋಶದ ಕೆರಳುವಿಕೆಯನ್ನು ಉಂಟು ಮಾಡುತ್ತದೆ. ಆದರೆ ನಿರೋಧಕ ಧರಿಸುವುದರಲ್ಲಿ ಯಾವುದೇ ಅಡ್ಡ ಪರಿಣಾಮ ಉಂಟಾಗುವುದಿಲ್ಲ. ಆದ್ದರಿಂದ ನಿರೋಧ ವಿಧಾನವು ಉತ್ತಮ ವಿಧಾನವಾಗಿದೆ. ನೆಕ್ಸ್ಟ್, ಜರಾಯು ಎಂದರೇನು? ಜರಾಯುವಿನ ರಚನೆ ಮತ್ತು ಪಾತ್ರವನ್ನು ಬರೆಯಿರಿ. ಜರಾಯು ತಟ್ಟೆಯಂತಹ ರಚನೆಯಾಗಿದ್ದು ಗರ್ಭಕೋಶದ ಗೋಡೆ ಒಳಗೆ ಹುದುಗಿಕೊಂಡಿದೆ ಮತ್ತು ಭ್ರೂಣದೊಂದಿಗೆ ಬೆಸೆದುಕೊಂಡಿದೆ. ಇದರ ರಚನೆ, ಇದು ಭ್ರೂಣದ ಭಾಗದ ಕಡೆಗೆ ವಿಲಯಗಳನ್ನು ಹೊಂದಿದೆ ಮತ್ತು ತಾಯಿಯ ಭಾಗದಲ್ಲಿ ವಿಲಯಗಳನ್ನು ಸುತ್ತುವರೆದಂತೆ ರಕ್ತಾವಕಾಶಗಳಾಗಿವೆ. ಇದರ ಕಾರ್ಯ ತಾಯಿಯಿಂದ ಭ್ರೂಣಕ್ಕೆ ಆಹಾರ ಮತ್ತು ಆಕ್ಸಿಜನ್ ಒದಗಿಸುತ್ತದೆ ಹಾಗೂ ಭ್ರೂಣವು ಉತ್ಪಾದನೆ ಮಾಡಿದ ತ್ಯಾಜ್ಯಗಳನ್ನು ಹೊರಹಾಕುತ್ತದೆ.
ನೆಕ್ಸ್ಟ್ ಪಾಠ ಅನುವಂಶೀಯತೆ. ಅನುವಂಶೀಯತೆ ಎಂದರೇನು? ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಲಕ್ಷಣಗಳು ವರ್ಗಾವಣೆಯಾಗುವುದನ್ನು ಅನುವಂಶೀಯತೆ ಎನ್ನುವರು. ಅಂದರೆ ಒಂದು ಪೀಳಿಗೆಯಲ್ಲಿರ್ತಕ್ಕಂಥ ಗುಣಗಳು ಮತ್ತೊಂದು ಪೀಳಿಗೆಗೆ ಏನದಂತ ವರ್ಗಾವಣೆ ಆಗ್ತಕ್ಕಂಥದ್ದು, ಅದಕ್ಕೆ ಅನುವಂಶೀಯತೆ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೆಚ್ಚಿನ ಭಿನ್ನತೆಗಳು ಕಂಡುಬರಲು ಕಾರಣವೇನು? ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಎರಡು ಜೀವಿಗಳು ವಿಭಿನ್ನ ಜೀವಿಗಳ ಒಳಗೊಳ್ಳುವಿಕೆ ಇರುತ್ತದೆ ಹಾಗೂ ಆ ಎರಡು ಜೀವಿಗಳ ಡಿ ಎನ್ ಎ ಅಣುಗಳ ಸೇರುವಿಕೆಯ ಪ್ರಕ್ರಿಯೆಯು ಸಂಯೋಜಿಸಲ್ಪಡುತ್ತದೆ. ಇದರಿಂದ ಹೊಸ ರೂಪಾಂತರಗಳ ಸಂಯೋಜನೆ ಉಂಟಾಗುತ್ತದೆ. ಪ್ರಬಲತೆಯ ನಿಯಮ ನಿರೂಪಿಸಿ. ಒಂದು ಲಕ್ಷಣಕ್ಕೆ ಸಂಬಂಧಿಸಿದಂತೆ ಭಿನ್ನ ರೂಪಗಳನ್ನು ತೋರಿಸುವ ಎರಡು ಪ್ರತಿಗಳು ಜೊತೆಗೆ ಇದ್ದಾಗ ಒಂದು ಲಕ್ಷಣ ಮಾತ್ರ ಪ್ರಕಟಗೊಳ್ಳುತ್ತದೆ. ಈ ಲಕ್ಷಣವನ್ನು ಪ್ರಬಲ ಲಕ್ಷಣ ಎನ್ನುವರು ಹಾಗೂ ಈ ನಿಯಮವನ್ನು ಪ್ರಬಲತೆಯ ನಿಯಮ ಎನ್ನುವರು. ಅಂದ್ರೆ ಒಂದು ಲಕ್ಷಣಕ್ಕೆ ಸಂಬಂಧಿಸಿದಂತೆ ಎರಡು ಭಿನ್ನ ರೂಪಗಳನ್ನು ಹೊಂದಿರ್ತವೆ. ಆ ಎರಡು ಪ್ರತಿಗಳಲ್ಲಿ ಒಂದು ಮಾತ್ರ ಏನದಂತರ ಪ್ರಕಟ ಆಗ್ತದೆ. ಆ ಪ್ರಕಟವಾಗಿರ್ತಕ್ಕಂಥ ಲಕ್ಷಣವನ್ನು ಪ್ರಬಲ ಲಕ್ಷಣ ಅಂತ ಹೇಳಿ ಕರಿತೀವಿ ಹಾಗೂ ಇದೇ ನಿಯಮವನ್ನು ಪ್ರಬಲತೆಯ ನಿಯಮ ಅಂತ ಕೂಡ ಏನದ ಅಂತಾರೆ ಕರೆಯಲಾಗ್ತದೆ. ನೆಕ್ಸ್ಟ್ ಏನದ ಅಂತಾರೆ ಏಕತಳೀಕರಣ ಎಂದರೇನು? ಏಕತಳೀಕರಣದ ವ್ಯಕ್ತರೂಪ ಮತ್ತು ಜೀನ್ ನಮೂನೆ ಅನುಪಾತವನ್ನು ಬರೆಯಿರಿ. ಒಂದು ಲಕ್ಷಣಕ್ಕೆ ಸಂಬಂಧಿಸಿದಂತೆ ಎರಡು ಭಿನ್ನ ರೂಪಗಳನ್ನು ತೋರಿಸುವ ಎರಡು ಸಸ್ಯಗಳನ್ನು ಸಂಕರಿಸುವುದನ್ನು ಅಥವಾ ಅಡ್ಡ ಹಾಯಿಸುವುದನ್ನು ಅದಕ್ಕೆ ಏಕತಳೀಕರಣ ಎನ್ನುವರು. ಏಕತಳೀಕರಣದ ವ್ಯಕ್ತರೂಪದ ಅನುಪಾತ ಮೂರು ಅನುಪಾತ ಒಂದು, ಏಕತಳೀಕರಣದ ಜೀನ್ ನಮೂನೆ ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಒಂದು. ಇದರದ್ದು ನಾನು ವಿಡಿಯೋವನ್ನು ಮಾಡಿದ್ದೀನಿ, ಆ ಒಂದು ವಿಡಿಯೋ ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ. ನೆಕ್ಸ್ಟ್ ದ್ವಿತಳೀಕರಣ ಎಂದರೇನು? ದ್ವಿತಳೀಕರಣ ವ್ಯಕ್ತರೂಪ ಅನುಪಾತವನ್ನು ಬರೆಯಿರಿ. ಎರಡು ಲಕ್ಷಣಗಳಿಗೆ ಸಂಬಂಧಿಸಿದಂತೆ ವಿಭಿನ್ನ ರೂಪಗಳನ್ನು ತೋರಿಸುವ ಎರಡು ಸಸ್ಯಗಳನ್ನು ಅಡ್ಡ ಹಾಯಿಸುವುದನ್ನು ಅದಕ್ಕೆ ದ್ವಿತಳೀಕರಣ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಈ ದ್ವಿತಳೀಕರಣದ ವ್ಯಕ್ತರೂಪದ ಅನುಪಾತ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು ಮತ್ತು ದ್ವಿತಳೀಕರಣದ ಜೀನ್ ನಮೂನೆ ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಒಂದು, ಎರಡು ಅನುಪಾತ ನಾಲ್ಕು ಅನುಪಾತ ಎರಡು, ಒಂದು ಅನುಪಾತ ಎರಡು ಅನುಪಾತ ಒಂದು. ನೆಕ್ಸ್ಟ್ ಏನದ ಅಂತಂದ್ರೆ ಮಾನವರಲ್ಲಿ ಲಿಂಗವು ಹೇಗೆ ಅನ್ನೋದ ಅಂತಾರೆ ನಿರ್ಧಾರವಾಗುತ್ತದೆ. ತಾಯಿಯು ಎಕ್ಸ್ ಎಕ್ಸ್ ಹಾಗೂ ತಂದೆ ಎಕ್ಸ್ ವೈ ಲಿಂಗಾಣುಗಳನ್ನು ವರ್ಣತಂತುಗಳನ್ನು ಹೊಂದಿರುತ್ತಾರೆ. ತಾಯಿಯಿಂದ ಎಕ್ಸ್ ವರ್ಣತಂತು ಹಾಗೂ ತಂದೆಯಿಂದ ಎಕ್ಸ್ ವರ್ಣತಂತು ಪಡೆಯುವ ಮಗು ಅದು ಏನದ ಅಂತಾರೆ ಹೆಣ್ಣಾಗುತ್ತದೆ. ತಾಯಿಯಿಂದ ಎಕ್ಸ್ ವರ್ಣತಂತು ಮತ್ತು ತಂದೆಯಿಂದ ವಾಯ್ ವರ್ಣತಂತು ಪಡೆದ ಮಗು ಅದು ಗಂಡು ಮಗುವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಎತ್ತರದ ಬಟಾಣಿ ಸಿ ಸಿ ಸಸ್ಯವನ್ನು ಅಂದರೆ ಎತ್ತರದ ಬಟಾಣಿ ಟಿ ಟಿ ಸಸ್ಯವನ್ನು ಗಿಡ್ಡ ಬಟಾಣಿ ಟಿ ಟಿ ಸಸ್ಯದೊಂದಿಗೆ ಸಂಕರಗೊಳಿಸಿದಾಗ ಎಫ್ ಟು ಪೀಳಿಗೆಯಲ್ಲಿ ಸಸ್ಯಗಳ ವಿಧ ಹಾಗೂ ಎಫ್ ಒನ್ ಪೀಳಿಗೆಗಳು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎಫ್ ಟು ಪೀಳಿಗೆಯಲ್ಲಿ ಉಂಟಾಗುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡಿನ ಮೂಲಕ ತಿಳಿಸಿ. ಅದಕ್ಕೆ ಏನದ ಅಂತಾರೆ ನಿಮಗೆ ಇಲ್ಲಿ ಒಂದು ಚಕ್ಕರ್ ಬೋರ್ಡನ್ನು ಕೂಡ ಏನದ ಅಂತಾರೆ ಕೊಟ್ಟಿರ್ತಕ್ಕಂಥದ್ದು. ಈ ರೀತಿ ಏನದ ಅಂತಾರೆ ಎತ್ತರದ ಟಿ ಟಿ ಸಸ್ಯ, ಇದು ಗಿಡ್ಡವಾಗಿರ್ತಕ್ಕಂಥ ಟಿ ಟಿ ಸಸ್ಯ. ಇದರಲ್ಲಿರ್ತಕ್ಕಂಥ ಟಿ ಮತ್ತು ಇದರಲ್ಲಿರ್ತಕ್ಕಂಥ ಟಿ ಟಿಯನ್ನು ಸಪ್ರೇಟ್ ಮಾಡಬೇಕು. ಅವಾಗ ಏನದ ಅಂತಾರೆ ಟಿ ಟಿಯನ್ನು ದೊರೀತದ. ಆ ಎಫ್ ಒನ್ ಪೀಳಿಗೆಯಲ್ಲಿ ದೊರೀತಕ್ಕಂಥ ಎಲ್ಲ ಸಸ್ಯಗಳು ಏನದ ಅಂತಾರೆ ಎತ್ತರದ ಸಸ್ಯಗಳನ್ನು ಹೊಂದಿರತಕ್ಕಂಥದ್ದು. ಆ ಎಫ್ ಎಫ್ ಒನ್ ಪೀಳಿಗೆಯಲ್ಲಿರ್ತಕ್ಕಂಥ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎಫ್ ಟು ಪೀಳಿಗೆಯಲ್ಲಿ ದೊರೆತಕ್ಕಂಥ ಸಸ್ಯಗಳು ಏನದ ಅಂತಾರೆ ಅದು ಈ ರೀತಿ ಏನದ ಅಂತಾರೆ ಚಕ್ಕರ್ ಬೋರ್ಡನ್ನು ಹಾಕಬೇಕು. ಆವಾಗ ವ್ಯಕ್ತ ರೂಪದ ಅನುಪಾತ ಮೂರು ಅನುಪಾತ ಒಂದು, ಅಂದರೆ ಎತ್ತರದ ಸಸ್ಯಗಳು ಒಂದು ಎರಡು ಎನ್ನದಂತ ಮೂರು, ಒಂದು ಎನ್ನದಂತರ ಗಿಡ್ಡ ಸಸ್ಯ. ಜೀನ್ ನಮೂನೆ ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಒಂದು, ಅಂದರೆ ಒಂದು ಎನ್ನದಂತರ ಶುದ್ಧ ಎತ್ತರ, ಇವೆರಡು ಎನ್ನದಂತರ ಅಶುದ್ಧ ಎತ್ತರ, ಒಂದು ಎನ್ನದಂತರ ಶುದ್ಧ ಗಿಡ್ಡ. ಈ ರೀತಿ ಏನದಂತ ಅವುಗಳನ್ನು ವಿಧಗಳನ್ನು ಬರಿಬೇಕು. ನೆಕ್ಸ್ಟ್ ಪ್ರಶ್ನೆ, ದುಂಡನೆಯ ಹಸಿರು ಬೀಜಗಳನ್ನು ಉತ್ಪಾದಿಸುವ ಸಸ್ಯಗಳು ಆರ್ ಆರ್ ವೈ ವೈ, ಸೊಕ್ಕಾದ ಹಳದಿ ಬೀಜಗಳನ್ನು ಉತ್ಪಾದಿಸುವ ಆರ್ ಆರ್ ವೈ ವೈ ಸಸ್ಯಗಳೊಂದಿಗೆ ಸಂಕರಗೊಳಿಸಿದಾಗ ಎಫ್ ಟು ಪೀಳಿಗೆಯ ಸಸ್ಯಗಳನ್ನು ಚಕ್ಕರ್ ಬೋರ್ಡ್ ಮೂಲಕ ವ್ಯಕ್ತಪಡಿಸಿ ಸಸ್ಯಗಳ ವಿಧಗಳನ್ನು ತಿಳಿಸಿ. ಅದಕ್ಕೆ ಏನದ ಅಂತಾರೆ ದುಂಡನೆ ಹಸಿರು ಸಸ್ಯಗಳು ಆರ್ ಆರ್ ವೈ ವೈ, ಸೊಕ್ಕಾದ ಹಳದಿ ಸಸ್ಯಗಳು ಆರ್ ಆರ್ ವೈ ವೈ, ಇವುಗಳು ಏನದಂತ ವಿಭಜಿಸಿದಾಗ ಅವಾಗ ಏನದಂತ ಆರ್ ಆರ್ ವೈ ವೈ ಅನ್ನು ದೊರೀತದ. ಇವು ನಾಲ್ಕು ವಿಧದ ಸಸ್ಯಗಳನ್ನು ದೊರೀತವ. ಅವಾಗ ಎಫ್ ಟು ಪೀಳಿಗೆದ ಏನದ ಅಂತಾರೆ ನಾವು ಚಕ್ಕರ್ ಬೋರ್ಡನ್ನು ಹಾಕಿದಾಗ ಈ ರೀತಿ ಏನದ ಅಂತಾರೆ ಚಕ್ಕರ್ ಬೋರ್ಡನ್ನು ಕೂಡ ಏನದ ಅಂತಾರೆ ದೊರೀತದೆ. ಈ ಒಂದು ಚಕ್ಕರ್ ಬೋರ್ಡನ್ನು ಕೂಡ ಯಾವ ರೀತಿ ಹಾಕಬೇಕು ಅನ್ನೋದನ್ನು ನಾನು ವಿಡಿಯೋ ಮಾಡಿದ್ದೀನಿ. ಆ ಒಂದು ವಿಡಿಯೋನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ, ಇದರ ದ್ವಿತಳೀಕರಣದ ಎಫ್ ಟು ಪೀಳಿಗೆಯ ವ್ಯಕ್ತರೂಪದ ಅನುಪಾತ ಏನದ ಅಂತಾರೆ ಒಂಬತ್ತು ಮೂರು ಮೂರು ಒಂದು ಏನದಂತ ಅನುಪಾತವನ್ನು ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದಂತ ಇವುಗಳನ್ನು ನೀವು ಮನೆಯಲ್ಲಿ ಏನದಂತ ಪ್ರಾಕ್ಟೀಸ್ ಮಾಡಬೇಕು. ಎತ್ತರದ ದುಂಡನೆ ಬೀಜಗಳನ್ನು ಉತ್ಪಾದಿಸುವ ಸಸ್ಯಗಳು ಟಿ ಟಿ ಆರ್ ಆರ್, ಗಿಡ್ಡ ಸೊಕ್ಕಾದ ಬೀಜಗಳನ್ನು ಟಿ ಟಿ ಆರ್ ಆರ್ ಉತ್ಪಾದಿಸುವ ಸಸ್ಯಗಳೊಂದಿಗೆ ಸಂಕರಗೊಳಿಸಿದಾಗ ಎಫ್ ಟು ಪೀಳಿಗೆ ಸಸ್ಯಗಳು ಚಕ್ಕರ್ ಬೋರ್ಡ್ ಮೂಲಕ ವ್ಯಕ್ತಪಡಿಸಿ ಸಸ್ಯಗಳ ವಿಧಗಳು ತಿಳಿಸಿ. ಅಂದ್ರೆ ಇಲ್ಲಿ ಏನದ ಅಂತಾರೆ ಈ ಇಂಗ್ಲೀಷ್ ಅಕ್ಷರಗಳು ನಾಲ್ಕಿದ್ದಾಗ ಅದು ದ್ವಿತಳೀಕರಣ ಅಂತ ಹೇಳಿ ಏನದ ಅಂತಾರೆ ತಿಳ್ಕೊಳ್ಬೇಕು. ಇಂಗ್ಲೀಷ್ ಅಕ್ಷರಗಳು ಎರಡಿದ್ದಾಗ ಅದಕ್ಕೆ ಏಕತಳೀಕರಣ ಅಂತ ಹೇಳಿ ಏನದ ಅಂತಾರೆ ತಿಳ್ಕೊಳ್ಬೇಕು. ನಿಮಗೆ ಪರೀಕ್ಷೆಯಲ್ಲಿ ಏಕತಳೀಕರಣ ಮತ್ತು ದ್ವಿತಳೀಕರಣ ಅಂತ ಏನದ ಅಂತಾರೆ ಕೊಟ್ಟಿರೋದಿಲ್ಲ. ಆದ್ದರಿಂದ ಇಲ್ಲಿ ನಾಲ್ಕು ಇಂಗ್ಲೀಷ್ ಅಕ್ಷರಗಳಿದ್ದಾಗ ದ್ವಿತಳೀಕರಣ, ಎರಡು ಇಂಗ್ಲೀಷ್ ಅಕ್ಷರಗಳಿದ್ದಾಗ ಅದಕ್ಕೆ ಏಕತಳೀಕರಣ ಅಂತ ಹೇಳಿ ಏನದ ಅಂತಾರೆ ತಿಳ್ಕೊಳ್ಬೇಕು. ನೆಕ್ಸ್ಟ್ ಪ್ರಶ್ನೆ ಹತ್ತನೇದು, ದುಂಡನೆಯ ಬೀಜದ ಬಟಾಣಿ ಆರ್ ಆರ್ ಸಸ್ಯವನ್ನು ಸೊಕ್ಕಾದ ಬೀಜದ ಬಟಾಣಿ ಆರ್ ಆರ್ ಸಸ್ಯದೊಂದಿಗೆ ಸಂಕರಗೊಳಿಸಿದಾಗ ಎಫ್ ಒನ್ ಪೀಳಿಗೆಯಲ್ಲಿ ಸಸ್ಯಗಳ ವಿಧ ಹಾಗೂ ಎಫ್ ಒನ್ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎಫ್ ಟು ಪೀಳಿಗೆಯಲ್ಲಿ ಉಂಟಾಗುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ ಸಹಾಯದಿಂದ ತೋರಿಸಿ.
ಇಲ್ಲಿ ಉಂಟಾಗುವ ಸಸ್ಯಗಳ ವ್ಯಕ್ತರೂಪವನ್ನು ತಿಳಿಸಿ. ಈ ರೀತಿ ಏನದ ಅಂತಾರೆ ಇವೆರಡೂ ಕೂಡ ಏನದ ಅಂತ ನೀವು ಮನೆಯಲ್ಲಿ ಏನದ ಅಂತಾರೆ ಪ್ರಾಕ್ಟೀಸ್ ಮಾಡಬೇಕು. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ವಿಡಿಯೋ ಮಾಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೀಡ್ತೀನಿ. ಆದ್ದರಿಂದ ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.